ನಮ್ಮ ಸಮಾಜಕ್ಕೆ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಕೀಲರ ಪ್ರಕೋಷ್ಠದ ಸಂಚಾಲಕರಾದ ವಸಂತ್ ಕುಮಾರ್ ಅವರಿಗೆ ಧನ್ಯವಾದಗಳು. ಈಗ ವಿಶೇಷವಾಗಿ ಬ್ಯಾಟರಾಯನಪುರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತ ಬಳ್ಳಾರಿ ಶಾಸಕರಾದ, ಮಾಜಿ ಶಾಸಕರಾದ ಸೋಮಶೇಖರ್ ರೆಡ್ಡಿ ಅವರು ಈಗ ತಮ್ಮನ್ನೆಲ್ಲ ಕುರಿತು ಮಾತಾಡ್ತಾರೆ. ತಮೇಶ್ ಗೌಡ, ಸೋಮಶೇಖರ್ ರೆಡ್ಡಿ ಅವರು ಮಾತಾಡ್ತಾರೆ.
ಒಂದ್ಸರಿ ಒಂದೇ ನಿಮಿಷ.
ವರಿಷ್ಠ
ಶೆಟ್ರೆ, ಶೆಟ್ರೆ, ಒಂದ್ ನಿಮಿಷ ಇರಿ. ಸ್ವಲ್ಪ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಒಂದ್ಸರಿ ಕೂತ್ಕೊಳ್ಳಿ.
ತೊಲಗಿಸಲಿ ಎನ್ನುವಂಥದ್ದು ಈ ಹಾಡಿನ ಅರ್ಥ. ಕುವೆಂಪುರವರು ಹಾಡನ್ನು ಮಾಡಿರುವಂಥದ್ದು. 20 ತಿಂಗಳಲ್ಲಿ ಒಂದು ವಿರೋಧ ಪಾರ್ಟಿಯಾಗಿ, ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಸರಣಿ ಸತ್ಯಾಗ್ರಹವನ್ನ, ಅಹರ್ನಿಶಿ ಸರಣಿ ಸತ್ಯಾಗ್ರಹಗಳನ್ನ ಮಾಡುವ ದಿನ ಬರುತ್ತೆ ಅಂತೇಳಿ ನಾವೆಂತರೂ ಕೂಡ ಯಾರೂ ಕೂಡ ಎಣಿಸಲಿಕ್ಕಿಲ್ಲ. ಬಂಧುಗಳೇ, ಉಲ್ಲೇಖ ಮಾಡಿದ ಹಾಗೆ ಈ ಸ್ಟಾಂಪಿನ ದರವನ್ನು ಏರಿಸಿದ ಹಿಡಿದು ಎಲ್ಲ ಹಂತದಲ್ಲಿ ಇವತ್ತು ಸರ್ಕಾರ ಇವತ್ತು ಲೂಟಿ ಮಾಡಲಿಕ್ಕೆ ಹೊರಟಿದೆ. ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಾರಾಯಣ ಗುರುಗಳ ನಾಲ್ಕು ಹೊಳೆ ಇವತ್ತು ಸರ್ಕಾರ ಕೊಟ್ಟಿರುವಂತದ್ದು ಕೇವಲ 1 ಲಕ್ಷ. ರೈತ ಬಜೆಟ್ ಮಂಡನೆ ಮಾಡಿದಂತಹ ಒಬ್ಬ ನಾಯಕರಿದ್ರೆ, ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪನವರು. ಎಲ್ಲರೂ ಕೂಡ ಒಂದು ಕಡತಾಡಗಳು ಮಾಡಬೇಕು. ಈ ಬಾರಿಯ ಬಜೆಟ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನ್ ಮಾಡಿದ್ರು? ಮುಸ್ಲಿಂ ಬಜೆಟ್ ಅನ್ನ ಮಂಡನೆ ಮಾಡಿರುವಂತದ್ದು. ಮುಸ್ಲಿಂ ಬಜೆಟ್ ಅನ್ನ ಮಂಡನೆ ಮಾಡಿ ಹಾಲಿನ ದರವನ್ನು ಏರಿಸಿದ್ರು. ಪ್ರಥಮವಾಗಿ ಆಲ್ಕೋಹಾಲ್ ದರವನ್ನು ಹೆಚ್ಚು, ಮೊನ್ನೆ 4 ರೂಪಾಯಿ ಹಾಲಿನ ದರವನ್ನು ಏರಿಸಿದ್ರು. ಆಚೆ ಆಲ್ಕೋಹಾಲ್ ಕುಡಿಲಿಕ್ಕೂ ಇಲ್ಲ, ಈಚೆ ಹಾಲು ಕೂಡ ಕುಡಿಲಿಕ್ಕಿಲ್ಲ. ನಮ್ಮಲ್ಲಿ ಒಬ್ಬರು ಮಹಿಳೆ, ಅವರು ಗಂಡ ವಿಪರೀತ ಕುಡಿತಾ ಇದ್ದಾರೆ, ವಿಪರೀತ ಕುಡಿತಾ ಇದ್ದಾರೆ. ಅದಕ್ಕೆ ಏನ್ ಮಾಡೋದು? ನಮ್ಮಲ್ಲಿ ಒಬ್ಬರು ಮನೋಶಾಸ್ತ್ರಜ್ಞ ಭಂಡಾರಿ ಅವರು ಇದ್ದಾರೆ. ಅವರಲ್ಲಿ ಹೋದ್ರು, ನಮ್ಮ ಗಂಡ ವಿಪರೀತ ಕುಡಿತಾ ಇದ್ದಾನೆ, ಅದು ಕೂಡ ಮೊನ್ನೆ ಆಲ್ಕೋಹಾಲ್ ದರ ಇದಕ್ಕೆ ಆಲ್ಕೋಹಾಲ್ನ ದರ ಏರಿದ ನಂತರ ಅದು ಇನ್ನು ನಮಗೆ ಮಕ್ಕಳ ಖರ್ಚು ವೆಚ್ಚ.
ಮುಸಲ್ಮಾನರು ಏನಿದ್ರು ಇವರೆಲ್ಲ ಪಾಕಿಸ್ತಾನಕ್ಕೆ ಹೋದ್ರು ಕೆಲವರೆಲ್ಲ. ಅವ್ರ ಆಸ್ತಿ ಏನು ಮಾಡಿದ್ರು? ಎಲ್ಲ ವಕ್ಫ್ ಬೋರ್ಡ್ಗೆ ಸರ್ಕಾರ, ಅಂದಿನ ಕಾಂಗ್ರೆಸ್ ಸರ್ಕಾರ ವೋಟ್ ಹಾಕ್ತಾರೆ ಮುಸ್ಲಿಮರು ಅಂತ ಹೇಳಿ ಅವಾಗೆ ಟವಲ್ ಹಾಕ್ಬಿಟ್ಟು ಅವ್ರದ್ದೆಲ್ಲ ವಕ್ಫ್ ಬೋರ್ಡ್ ಕೊಟ್ರು. ಅದರಿಂದ ಇಷ್ಟೊಂದು ಆಸ್ತಿ ಅವರಿಗೆ ಬಂದಿರೋ. ಅದರಿಂದ ಇಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಾಕ್ಸುವಂತ ಕೆಲಸವನ್ನ ಮಾಡಿತ್ತು. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಿಲ್ಲನ್ನ ತರೋ ಮುಖಾಂತರ ಕರ್ನಾಟಕದ ಕಣ್ಣೀರಲ್ಲಿ ತೊಳಿತಾ ಇದ್ದಂಥ ರೈತರೇನಿದ್ದಾರೆ, ನಮ್ಮ ದೇವಸ್ಥಾನಗಳೆಲ್ಲ, ಮಂಡ್ಯದಲ್ಲಿರೋ ದೇವಸ್ಥಾನಗಳನ್ನು ವಕ್ಫ್ ಬೋರ್ಡ್ ಅಂತ ನೋಟಿಫೈ ಮಾಡಿದ್ದಾರೆ. ವಿಶ್ವೇಶ್ವರಯ್ಯನವರು ಓದಿರುವಂತಹ ಶಾಲೆ ಅದು ಕೂಡ ವಕ್ಫ್ ಬೋರ್ಡ್ ಅಂತ ನೋಟಿಫೈ ಮಾಡಿದ್ದಾರೆ. 100 ವರ್ಷ ಇತಿಹಾಸ ಇರುವಂಥ ಶಾಲೆ. ಅಂದ್ರೆ ಇಂಥ ಮಾನಗೆಟ್ಟ ಕೆಲಸ ಮಾಡುವಂಥ ವಕ್ಫ್ ಬೋರ್ಡು ವಜಾ ಆಗಿರೋದು ಇದು ಸಂತೋಷ ತರುವಂಥ ಸುದ್ದಿ. ಸಿಹಿ ಹಂಚಿ ಕರ್ನಾಟಕದ ಜನ, ರೈತರು ಯಾರ್ಯಾರು ಈ ವಕ್ಫ್ ಬೋರ್ಡ್ ಆಸ್ತಿಯ ಕಬಳಿಕೆಯಲ್ಲಿದ್ದಾರೆ ಅವರೆಲ್ಲ ಇವತ್ತು ನರೇಂದ್ರ ಮೋದಿಯವರ ಪರವಾಗಿ ದೀಪವನ್ನು ಹಚ್ಚಿ ಸಿಹಿಯನ್ನು ಹಂಚಿ ಸಂಭ್ರಮಿಸಬೇಕು ಅಂತೇಳಿ ನಾನು ಎಲ್ಲರಿಗೂ ವಿನಂತಿಯನ್ನ ಮಾಡ್ತಿದ್ದೀನಿ.